ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಕೆಲವರು ಸಾಲಗಳು ಮಾಡ್ಕೊಂಡಿರ್ತಾರೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಾಲ ತೀರ್ಸೋಕ್ಕಾಗಲ್ಲ, ಕೊಟ್ಟಿರೋ ದುಡ್ಡುಗಳು ಸರಿಯಾಗಿ ಯಾರೂ ಕೊಡಲ್ಲ. ಅಂಗಡಿ ಇಟ್ಕೊಂಡಿರ್ತಾರೆ, ಕೆಲವರು ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಆದ್ರೂ ಸರಿಯಾಗಿ ಅವ್ರಿಗೆ ಯಾವುದು ಕೂಡ ನಡೆಯಲ್ಲ. ಏನೇ ಮಾಡೋಕ್ಕೋದ್ರೂ ಎಲ್ಲ ನೆಗೆಟಿವ್ ಆಗೇ ಇರುತ್ತೆ, ಪಾಸಿಟಿವ್ ಆಗಿ ಏನೂ ಆಗಲ್ಲ. ನಾನಿವಾಗ ಕೊಡೋ ಮಾಹಿತಿನ ಪೂರ್ತಿ ವಿಡಿಯೋ ನೋಡಿ. ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ನೀರು ಹಾಕ್ಕೊಂಡು ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಮನೆ ಬಾಗಿಲು ಹೊಸ್ಲಿಂದ ಆಚೆ ತೊಗೊಂಡು ಬಂದು ಪ್ರಾರ್ಥನೆ ಮಾಡಿಕೊಂಡು ನಮ್ಮಲ್ಲಿರುವಂಥ ನೆಗೆಟಿವ್ಸ್ ಎಲ್ಲ ಆಚೆ ಹೋಗ್ಲಪ್ಪ ಅಂತೇಳಿ ದೇವ್ರನ್ನ ನೆನೆಸ್ಕೊಂಡು ಹೊಸ್ಲಿಗೆ ಮತ್ತು ನೀವು ತಿರ್ಗಾಡ್ತಿರಲ್ಲ ಬಾಗಿಲು, ಬಾಗಿಲಿಂದ ಎಲ್ಲಿವರೆಗೂ ತಿರ್ಗಾಡ್ತೀರ ಅಲ್ಲಿವರೆಗೂ ನೀವು ಅರ್ಶಿಣದ ನೀರು ಉಪ್ಪು ಎಲ್ಲ ಮಿಕ್ಸ್ ಆಗಿರೋದನ್ನ ಬಾಗಿಲಿಗೆ ಚೆಲ್ಲಬೇಕು. ಚೆಲ್ಲಾದಮೇಲೆ ಮತ್ತೆ ಹೊಸ್ಲು ಪೂಜೆ ಮಾಡೋದು ನಿಮಗೆಲ್ಲ ಗೊತ್ತಿದೆಯಲ್ವಾ, ಹೆಣ್ಮಕ್ಳು ಮಾಡೇ ಮಾಡ್ತಾರೆ. ಮಾಮೂಲಿ ಹೊಸ್ಲಿಗೆ ಸ್ವಲ್ಪ ಅರಿಶಿನ ಎಲ್ಲ ಸವರಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟು ರಂಗೋಲಿ ಬಿಟ್ಟು ಎಲ್ಲ ಆದಮೇಲೆ ಮನೆ ಮುಂದೆ ತುಳಸಿ ಗಿಡ ಇದ್ದರೆ ತುಳಸಿ ಗಿಡಕ್ಕೂ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಹೂವನ್ನ ಇಡಬೇಕು ತುಳಸಿ ಗಿಡಕ್ಕೂ. ಗಂಧದ ಕಡ್ಡಿ ತೊಗೊಂಡು ಮೊದಲು ಒಳಗಡೆ ದೇವ್ರ ಮನೇಲಿ ಪೂಜೆ ಮಾಡಿ ಅನಂತರ ಹೊಸ್ಲಿಗೆ ಮತ್ತು ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕು. ನೀವು ಬೆಳಗ್ಗೆನಾದರೂ ಮಾಡ್ಬೋದು, ಇಲ್ಲ ಸಾಯಂಕಾಲನಾದರೂ ಈ ಪೂಜೆನ ಮಾಡ್ಬೋದು. ಹೆಣ್ಮಕ್ಳು ಮಾಡ್ಬೋದು, ಗಂಡು ಮಕ್ಕಳು ಮಾಡ್ಬೋದು. ಯಾರಿಗೆ ಸಮಸ್ಯೆ ಇರುತ್ತೆ ಅವ್ರು ಮಾತ್ರ ಈ ಪೂಜೆನ ಮಾಡಬೇಕು. ಹೊಸ್ಲಿಗೆ ನಮಸ್ಕಾರ ಹಾಕಿ ಒಳಗಡೆ ಬರಬೇಕು. ನಿಮ್ಮ ಮನೇಲೆಲ್ಲ ಸಾಸಿವೆ ಇರುತ್ತಲ್ಲ, ಐದು ಬೆರಳಲ್ಲಿ ಸಾಸಿವೆ, ಕಪ್ಪು ಸಾಸಿವೆನ ತಗೊಂಡು
ಯಾವತ್ತೇ ಆಗಲಿ ಇಳಿ ತೆಗೆಯುವಾಗ ಎಡಗೈಯಿಂದ ತೆಗಿಬೇಕು. ಬಲಭಾಗದಿಂದ ಮೂರು ಸಲ, ಎಡಭಾಗದಿಂದ ಮೂರು ಸಲ, ಮತ್ತು ಮೇಲಿಂದ ಕೆಳಗೆ ಮೂರು ಸಲ ಇಳಿ ತೆಗೆದಾದ್ಮೇಲೆ ನೀವು ಎಡಗೈಯಿಂದ ಸಾಸಿವೆನ ಇಟ್ಕೊಂಡಿರ್ತೀರಲ್ಲ, ಬಲಗೈಯಿಂದ ಒಂದು ಬೆರಳು ಹೆಬ್ಬೆರಳಿಂದ ಉಜ್ತಾ ನೀವು ನಿಮ್ಮ ಕಷ್ಟನೆಲ್ಲ ನೀವು ಹೇಳ್ಕೊಳ್ತಾ ಇನ್ನು ಮುಂದೆ ಎಲ್ಲ ಒಳ್ಳೆಯದಾಗಬೇಕು, ನಮಗಿರುವಂಥ ಸಾಲ ಸಮಸ್ಯೆ, ನಮ್ಗೆ ಆಗದೆ ಇರುವಂಥ ಬಿಸ್ನೆಸ್ ಸಮಸ್ಯೆ ಎಲ್ಲ ಒಳ್ಳೆಯದಾಗಬೇಕು ಇನ್ನು ಮುಂದೆ ಅಂತೇಳಿ ಸಾಸಿವೆ ಇಪ್ಪತ್ತೊಂದು ಸಲ ಉಜ್ತಾನೆ ಇರಬೇಕು. ಇಪ್ಪತ್ತೊಂದು ಸಲ ಆದಮೇಲೆ ಹಾಗೆ ಹಿಂಭಾಗದಿಂದಲೇ ನೀವು ಸಾಸಿವೆನ ಆಚೆ ಹಾಕ್ಬಿಟ್ಟು ಸೀದಾ ಒಳಗಡೆ ಬರಬೇಕು. ಒಳಗಡೆ ಬಂದು ಕೈಕಾಲನ್ನ ತೊಳ್ಕೊಳ್ಳೇಬೇಕು. ಕೈಕಾಲನ್ನ ತೊಳ್ಕೊಂಡು ಬಂದು ದೇವ್ರ ಮನೇಲಿ ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ. ಹೀಗೆ ವಾರಕ್ಕೊಮ್ಮೆ ಮಾಡ್ತಾ ಬನ್ನಿ, ಖಂಡಿತ ನಿಮ್ಮ ಸಮಸ್ಯೆ ಬೇಗ ಬಗೆಹರಿಯುತ್ತೆ. ಒಳ್ಳೆಯದಾಗಲಿ. ನಮಸ್ತೆ.